Okay, E C G normal ಆಗಿದೆ, ಇ ಸಿ ಜಿ ನಾರ್ಮಲ್ ಆಗಿದೆ. ಬಟ್ ಇದೇ ಥರ L D L cholesterol, H D L cholesterol, triglyceride ಇದೆಲ್ಲ ಜಾಸ್ತಿ ಆಯಿತು ಅಂದರೆ ನೆಕ್ಸ್ಟ್ ಅಲ್ಲಿಗೂ ಬರ್ತದೆ, ಹಾರ್ಟ್ಗೂ ಬರ್ತದೆ, ನೆಗ್ಲೆಕ್ಟ್ ಮಾಡ್ತಾ ಹೋದರೆ.
ಹ್ಞೂ ಈಗ ಈ ಮಾ ಈ ಮಾತ್ರೆ ಕೊಟ್ಟಿದ್ದೀರಲ್ಲ ಸರ್, ಇದು ಒಂದು ಒಂದು ಟೈಮ್ ನುಂಗಿ ಅಂತ ಬಿ ಪಿಗದು.
ಆಯಿತಾ? ಇವಾಗ ನಾರ್ಮಲ್ ಆಗಿದೆ. ಮೊಬೈಲ್ ಇದೆಯಮ್ಮ ನಿನ್ನ ಹತ್ರ? ಮೊಬೈಲ್ ಇಲ್ವಾ ನಿಮ್ಮ ಅಪ್ಪನ ಹತ್ರ ಮೊಬೈಲು?
ತಾಳಿ
ಇದನ್ನು ಟೈಪ್ ಮಾಡು, ಅದರಲ್ಲಿ ಗೂಗಲ್ಗೆ ಹೋಗ್ಬಿಟ್ಟು ಟೈಪ್ ಮಾಡಿಬಿಟ್ಟು ಸೈಡ್ ಎಫೆಕ್ಟ್ ಅಂತ ಹಾಕು. ಲೆನೋಕ್ಲೋಪಿನ್, ಮೆಟ್ಫಾರ್ಮಿನ್ನು, ಹೈಡ್ರೋಕ್ಲೋರಿನು, ಶುಗರ್ದು
ಹಂಡ್ರೆಡ್ ಪರ್ಸೆಂಟ್ ಖಾಲಿ ಬೀಳ್ತದೆ.
ನೆಟ್ ಇಲ್ವಾ ನಿಮ್ಮದು?
ಆನ್ ಮಾಡ್ಕೊಮ್ಮ.
ಅಲ್ಲ, ನೆಟ್ ಖಾಲಿ ಆಗತ್ತೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಖಾಲಿ.
ನಿಮ್ಮ ಮೊಬೈಲ್ ಕೊಡಮ್ಮ.
ನಾವು ನಂದ್ರಲ್ಲಿ ನೋಡಿ.
ಇದೆರಡನ್ನು ಚೆಕ್ ಮಾಡಿ ನನಗೆ ಹೇಳು ನೀನು. ಇದೆರಡು ಮೆಡಿಸಿನ್ಸನ್ನು ಟೈಪ್ ಮಾಡಿಬಿಟ್ಟು ಸೈಡ್ ಎಫೆಕ್ಟ್ ಅಂತ ಹಾಕು. ಹ್ಞೂ
ಗೂಗಲ್ ಹೋಗ್ಬಿಟ್ಟು ಸೈಡ್ ಸೈಡ್ ಹಾಕ್ಬಿಟ್ಟಂತ ಗೂಗಲ್ಗೆ ಹೋಗಿ ಹಾಕ್ಬೇಕಾ?
ಹಾಂ ಹೌದು. ನೆಕ್ಸ್ಟ್ ಅದ್ಯಾವುದದು?
ಇಲ್ಲ ಇಲ್ಲ, ಇದಾಗಲೇ
ಅದೇ ನಮ್ಮ
ಅದು ಅದೇನಾ?
ನೋಡಿದ್ದೀರ.
ಓಕೆ.
ಸರ್, ಇದು ಶುಗರು.
ಯಾವನ
ಯದ್ವಾ ತದ್ವಾ ಶುಗರ್ ಇದೆ, ಶುಗರ್ ಇದೆ, ಕೊಲೆಸ್ಟ್ರಾಲ್ ಇದೆ, ಟ್ರೈಗ್ಲಿಸರಿನ್ ಇದೆ, H B A one C ಇದೆ.
ಎಷ್ಟು? ಒನ್ ಸೆವೆಂಟಿ ಜಾಸ್ತಿನಾ ಸರ್ ಅದು?
ಹಾಂ
ಒನ್ ಸೆವೆಂಟಿ ಜಾಸ್ತಿನಾ?
ಹಾಂ ಮತ್ತು ಹಂಡ್ರೆಡ್ ಒಳಗಡೆ ಇರಬೇಕು ಫಾಸ್ಟಿಂಗ್ನಲ್ಲಿ. ಖಾಲಿ ಹೊಟ್ಟೆನಲ್ಲಿ ಅಷ್ಟು ಬಂದಿದೆ ಅಂದರೆ
ಖಾಲಿ ಹೊಟ್ಟೆಲಿ ಹಂಡ್ರೆಡ್ ಒಳಗಡೆ ಇರಬೇಕಾ?
ಹಂಡ್ರೆಡ್ ಒಳಗಡೆ ಇರಬೇಕು.
ಊಟ ಆದಮೇಲೆ?
ಊಟ ಆದಮೇಲೆ ನಿಮ್ಗೆ ಹಂಡ್ರೆಡು ಹಂಡ್ರೆಡ್ ಆ್ಯಂಡ್ ಟೆನ್ ಇರಬೇಕು,
ಹಾಂ
ಈಗ ಇವಾಗ
ಅಥವಾ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ. ತುಂಬ ಸ್ವೀಟ್ ಗೀಟೆಲ್ಲ ತಿಂತೀನಿ ಅಂದರೆ ಅದ್ರ ಮೇಲೆ ಹೋಗಬಾರ್ದು.
ಹಾಂ.
ಅಲ್ಲ, ಸ್ವೀಟ್ ಏನು ಜಾಸ್ತಿ ತಿನ್ನಲ್ಲ, ನಾನ್ ವೆಜ್ ಇವೆಲ್ಲ ತಿಂತಾ ಇರ್ತೀವಿ ನಾವು, ಅದೇ ನಂದೊಂದು ಇವಾಗ ಅದೇ ಕಾರಣನಾ?
ನಿಮಗೆ ಕೊಲೆಸ್ಟ್ರಾಲ್ ಆಗೋದಕ್ಕೆ ಅದೇ ಕಾಸ ಬೇಕಾದಷ್ಟು. ಹೌದು, L D L cholesterol, H D L cholesterol, triglyceride, ರಕ್ತ ಕೆಡೋದು, ಆರ್ ಬಿ ಸಿ ಕೌಂಟ್ ಕಡಿಮೆ ಆಗೋದು, so W B C platelet ಕಡಿಮೆ ಆಗೋದು, ಬಿಳಿ ರಕ್ತ ಕಣ ಕಡಿಮೆ ಆಗೋದು, ಫ್ಯಾಟ್ ಬರೋದು. ಸೊ ಅದರಿಂದ ನೆಕ್ಸ್ಟ್ ಏನಾಗ್ತದೆ, ಇವಾಗ ಆಲ್ರೆಡಿ ಬಿ ಪಿ ಶುಗರ್ ಎರಡೂ ಇದೆ, ಆಯಿತಾ? ಬಿ ಪಿನೂ ಇದೆ, ಶುಗರು ಇದೆ. ಸೊ ಥೈರಾಯ್ಡು ತುಂಬ ರೇರ್ ಗಂಡಸರು ಬರೋದು, ಹೇಳೋಕ್ಕಾಗೋದಿಲ್ಲ, ಆದರೂ ಆಗ್ಬೋದು. ಬಟ್ ನೀವು ಅದೇ ಮೆಡಿಸಿನ್ಸ್ ಇವಾಗ ತೊಗೊತಾ ಇರೋದನ್ನೇ ತೊಗೊತಾ ಇದ್ದರೆ ಕಂಪ್ಲೀಟ್ ಒಂದಕ್ಕೊಂದು ಚೈನ್ ಲಿಂಕ್ ಥರ. ಸೊ ನರಸ್ಗಳ ವೀಕ್ನೆಸ್ಸು, ಕಣ್ಣುಗಳಲ್ಲಿ ಮಂಜಾಗೋದು, ದೃಷ್ಟಿ ಸಮಸ್ಯೆ ಬರೋದು, ತಲೆ ಕೂದಲು ಉದುರೋದು, ಕಿಡ್ನಿ ಡ್ಯಾಮೇಜ್ ಆಗೋದು, ಕಾ ನರಗಳ ವೀಕ್ನೆಸ್ಸು, ಸುಸ್ತಾಗೋದು, ಅದೆಲ್ಲ ಶುರುವಾಗ್ತದೆ.
ಈ ವಾಕಿಂಗ್ ಹಾಂ ಈ ಈ ವಾಕಿಂಗಿಂದ ಏನು ಉಪಯೋಗ ಇಲ್ಲ ಸರ್ ವಾಕಿಂಗ್?
ಫ್ಯಾಟಿ ಲಿವರ್ ಆಯಿತು ಅಂದರೆ ಸೊ ಏನು ಹೆಲ್ಪ್ ಆಗೋದಿಲ್ಲ, ಏನು ಹೆಲ್ಪ್ ಆಗೋದಿಲ್ಲ.
ಹಾಂ ಹಾಂ ಇದಕ್ಕೇನು ಮಾಡಬೇಕು ಅಂತ ಆಯ್ತು?
ನಾನು ಅವತ್ತೇ ನಿಮ್ಗೆ ಹೇಳಿದ್ದೀನಿ.
ಹ್ಞೂ
ಸೊ ನಾನು ಇವತ್ತು ಇವತ್ತು ಅದನ್ನೇ ಹೇಳ್ತೀನಿ, ಒಂದೇ ಶಾರ್ಟಾಗಿ ಹೇಳ್ತೀನಿ. ನೀವು ವಾಕ್ ಮಾಡ್ತೀರೋ, ವಾಕ್ ಇವಾಗೆಲ್ಲ ಏನು ಸಜೆಸ್ಟ್ ಮಾಡ್ತಾರೆ,
ಹ್ಞೂ
ಬಿ ಪಿ ಶುಗರ್ ಇರೋರಿಗೆ ವಾಕ್ಸಿನ್ ಸಜೆಸ್ಟ್ ಮಾಡ್ತಾರಲ್ವ, ಅಥವಾ ನೀವು ಮೆಡಿಸನ್ಸ್, ಅದು ಇಂಗ್ಲೀಷ್ ಮೆಡಿಸನ್ಸ್ ಇರ್ಬೋದು, ಆಯುರ್ವೇದ ಮೆಡಿಸಿನ್ಸ್ ಇರ್ಬೋದು, ಸಿದ್ಧೌಷಧ, ನಾಟಿ ಔಷಧ ಅಥವಾ ಹೋಮ್ ರೆಮಿಡಿ, ನೀವು ಯಾವುದೇ ಮೆಡಿಸಿನ್ಸ್ ತೊಗೊಂಡ್ರು ಬಟ್ ನಿಮಗೆ ಗ್ಲೂಕೋಸ್ ಲೆವೆಲ್ ಆ ಪ್ರೆಸೆಂಟ್ ಏನಿದೆ ಆ ಬ್ಲಡ್ಡಲ್ಲಿ, ನಿಮ್ಮ ರಕ್ತದಲ್ಲಿ ಏನು ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗಿರ್ತದೆ ಅದನ್ನು ಮಾತ್ರ ಕಡಿಮೆ ಮಾಡ್ತದೆ.
ಹ್ಞೂ ಹ್ಞೂ
ಮತ್ತೆ ನಾಳೆ ಬೆಳಗ್ಗೆ ನಾನು ಆವಾಗಲೇ ಹೇಳಿದ್ದೀನಿ, ನೀವು ಇವಾಗ ನಿಮಗೆ ಫಾಸ್ಟಿಂಗ್ನಲ್ಲಿ ನೀವು ರಾತ್ರಿ ಏನೂ ತಿಂದಿರೋದಿಲ್ಲ, ನೀನು ಓದ್ ಹೇಳಮ್ಮ, ಓದಮ್ಮ, ಏನೇನು ಏನಮ್ಮ ಸೈಡ್ ಎಫೆಕ್ಟ್ ಏನೇನಿದೆಯಮ್ಮ, ಯಾವ ಮಾತ್ರೆದಮ್ಮ ಅದು? ಬಿ ಪಿದಾ? ನಿಮ್ಮ ಅಪ್ಪನಿಗೆ ಇಂಗ್ಲೀಷ್ ಓದು ಬರ್ತಾ, ನೀನು ಓದ್ ಹೇಳಮ್ಮ.
ಇದು ಶುಗರ್ದು, ಇದು ಶುಗರ್.
ಶುಗರ್ದಿದು ಕೊಡಿ. ಅಬ್ಡಮಿನಲ್ ಆ್ಯಂಡ್ ಸ್ಟಮಕ್ ಪೇನ್, ಕೆಳ ಹೊಟ್ಟೆ ನೋವು, ಹೊಟ್ಟೆ ನೋವು ಈ ಮಾತ್ರೆ ತಿನ್ನೋದ್ರಿಂದ. ಹ್ಞೂ ಸೊ ಆಮೇಲೆ ಬ್ಯಾಕ್ ಸ್ಟ್ರೆಸ್ಸು, ಸ್ಟೂಲ್ ಅಂದರೆ ಸರಿಯಾಗಿ ಮೋಷನ್ ಆಗೋದಿಲ್ಲ, ಸ್ಟೂಲ್ ಆಗೋದು, ಬ್ಯಾಕ್ ಪೇಯ್ನು, ಮತ್ತು ಮೈಯೆಲ್ಲ ಒಂಥರ ಸ್ಟ್ರೆಸ್ ಆಗೋದು, ಮೈಕೈಯೆಲ್ಲ ನೋವು ಬರೋದು, ಬ್ಲೀಡಿಂಗ್ ಗಮ್, ಬಾಯಿನಲ್ಲಿ ಅಂದರೆ ಒಸಡುಗಳಲ್ಲಿ ರಕ್ತ ಬರುವಂತಹದ್ದು ನಿಮ್ಗೆ ಇವಾಗ ಇರ್ಬೋದು ಅಥವಾ ಮುಂದಕ್ಕೆ ಬರಬಹುದು. ಅಂದರೆ ಸೈಡ್ ಎಫೆಕ್ಟ್ ಇದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ. ಪ್ರೆಸೆಂಟ್ ಇವಾಗ ನಿಮ್ಗೆ ಆಗ್ತಿರಬಹುದು ಅಥವಾ ಆಗದೇ ಇರಬಹುದು, ಮುಂದಕ್ಕಂತೂ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ. ಇದು ತಗೊಳ್ಳೋರ್ಗೆ ಎಲ್ಲರಿಗೂ ಹಾಗೆ ಆಗ್ತದೆ. ಸೊ ಬ್ಲೀಡಿಂಗ್ ಗಮ್ ಅದೇ ಬ ಅದು ಬಾಯಿನಲ್ಲಿ ಒಸಡುಗಳಲ್ಲಿ ರಕ್ತ ಬರುವಂತಹದ್ದು.
ಹ್ಞೂ
ಮತ್ತು
ಹ್ಞೂ ಇನ್ನೊಂದು ಮಾತ್ರೆ.
feeling and the losing of the skin, skin ಎಲ್ಲ ಲೂಸ್ ಆಗೋದು, ಸೊಕ್ಕುಗಟ್ಕೊಳ್ಳೋದು, ಅಂದರೆ ವಯಸ್ಸಾದ ಥರ, ಬೇಗ ವಯಸ್ಸಾದ ಥರ ಆಗುವಂತಹದ್ದು. ಆಮೇಲೆ bloating, blood in the urine and the stool. So ನಿಮಗೆ ಯೂರಿನಲ್ಲಿ ರಕ್ತ ಬರುವಂತಹದ್ದು ಅಥವಾ ಮೋಷನ್ ಮಾಡುವಾಗ, ಟಾಯ್ಲೆಟ್ ಮಾಡುವಾಗ ರಕ್ತ ಬರುವಂತಹದ್ದು. ಸೊ ಬ್ಲೋರಿಂಗ್ ವಿಷನ್ಸ್, ಹಾಂ ಇದನ್ನು ಹೇಳಿದ್ದು. ನಿಮ್ಮ ಕಣ್ಣಿನ ದೃಷ್ಟಿ ಮಂದಾಗುವಂತಹದ್ದು, ದೂರದೃಷ್ಟಿ ಅಥವಾ ಸಮೀಪ ದೃಷ್ಟಿ, ಕಣ್ಣಿನ ದೃಷ್ಟಿ ಮಂದಾಗುವಂತಹದ್ದು. ಬರ್ನಿಂಗ್ ಅಂದರೆ ಇಡ್ಚಿಂಗು, ಕೆರೆತ ಬರುವಂತಹದ್ದು, ಉರಿ ಆಗುವಂತಹದ್ದು, ಕೆರೆತ ಬರುವಂತಹದ್ದು, ಕೈಕಾಲು ಹುರಿ, ಕಣ್ಣುರಿ, ತಲೆ ಹುರಿ, ಪಾದಗಳು ಹುರಿ. ನಮ್ನೆಸ್ಸು ಅಂದರೆ ನಮ್ನೆಸ್ ಅಂದರೆ ನಮ್ನೆಸ್ಗೆ ಏನಮ್ಮ ಹೇಳ್ತಾರೆ ಕನ್ನಡದಲ್ಲಿ? ಮರಗಟ್ಕೊಂಡಂಗೆ ಆಗೋದು, ಜೋಮಿಡಿದು ಅಂತ ಹೇಳ್ತೀವಲ್ಲ, ಇದಕ್ಕೆ ನಮ್ನೆಸ್ ಅಂತ ಹೇಳ್ತೀವಿ, ನಮ್ನೆಸ್ಸು. ಆಮೇಲೆ ಪ್ರಿಂಕ್ಲಿಂಗ್, ಪಿನ್ಸ್ ಅಂದರೆ ಮುಳ್ಳಲ್ಲಿ ಚುಚ್ಚಿದಂಗೆ ಆಗುವಂತಹದ್ದು, ಚೂಡ್ದಂಗೆ ಆಗುವಂತಹದ್ದು, ಚುಚ್ಚಿದಂಗೆ ಆಗುವಂಥದ್ದು. Needless or the thinking feeling. So ಏನೋ ಒಂಥರ ಏನೋ ಕಳ್ಕೊಂಡರಂಗೆ ಯಾವಾಗಲೂ ಒಂಥರ ಡಿಪ್ರೆಷನ್ಗೆ ಹೋಗುವಂತಹದ್ದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ನಾಲ್ಕು ಕಾಯಿಲೆ ನೀವು ಇದನ್ನು ಮಾತ್ರೆ ತಗೊಳ್ಳೋದ್ರಿಂದ ಬರ್ತದೆ. ಇದನ್ನು ನಾನು ಹೇಳ್ತಿಲ್ಲ, W H O World Health Organization ಹೇಳ್ತಾ ಇರೋದು, ಇದನ್ನು ನಾನು ಹೇಳ್ತಾ ಇಲ್ಲ. ಅದು ಒಂದು ಮ ಒಂದು ಮಾತ್ರೆ ನೀವು ಶುಗರ್ಗೆ ಅಂತ ತಗೋತಾ ಇರೋದು, ಶುಗರ್ ಅಂದರೆ ನಿಮ್ಗೆ ಅದು ಕಂಪ್ಲೀಟ್ ಕ್ಯೂರ್ ಆಗೋದಿಲ್ಲ, ನೀವು ಬದುಕಿರೋ ತನಕ ತಗೋತಾನೆ ಇರಬೇಕು.
ನೀವು ತಗೊತಾ ಇರೋ ಮಾತ್ರೆ ನೀವು ಸಾಯೋ ತನಕನೂ ಕೂಡ ನಿಮ್ಮ ಕಿಡ್ನಿ ಫೇಲ್ಯೂರ್ ಆಗಿ ನೀವು ಡಯಾಲಿಸಿಸ್ಗೆ ಹೋಗಿ ಇರೋ ಬರೋದೆಲ್ಲ ಕಳ್ಕೊಂಡು ನೀವು ಮಣ್ಣಿಗೋ ಅಥವಾ ಬೆಂಕಿಗೆ ಹೋಗೋ ತನಕನೂ ತಗೋತಾನೆ ಇರಬೇಕು, ಆಯಿತಾ? ಅದ್ರ ಜೊತೆಗೆ ಇಷ್ಟು ಕಾಯಿಲೆ ಕೂಡ ಎಕ್ಸ್ಟ್ರಾ ಬರ್ತವೆ, ಇಷ್ಟು ಪ್ರಾಬ್ಲಮ್ಸ್ ಬರ್ತದೆ. ಇದು ಅದೊಂದು ಮಾತ್ರೆನಲ್ಲಿ. ಇನ್ನು ಬಿ ಪಿದು ನೋಡಮ್ಮ, ಆಯಿತಾ? ಸೊ ನೀವು ಯಾರೇ ಆಗಲಿ ಈ ಪ್ರಪಂಚದಲ್ಲಿರೋರು ಬಿ ಪಿಗೆ, ಡಯಾಬಿಟಿಸ್ಗೆ, ಥೈರಾಯ್ಡ್ಗೆ ಇದಕ್ಕೆಲ್ಲ ನೀವೇನು ಮೆಡಿಸಿನ್ಸ್ ತೊಗೊತೀರೋ ಇದು ಜಸ್ಟ್ ಟೆಂಪ್ರವರಿ. ಈ ಕಡೆ ಗಮನ ಕೊಡಿ, ಟೆಂಪ್ರವರಿ. ನೀವು ತಗೊಂಡಾಗ ಕಡಿಮೆ ಆಗ್ತದೆ, ಮತ್ತೆ ಜಾಸ್ತಿ ಆಗ್ತದೆ, ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾನೆ ಇರ್ತದೆ.
ಹ್ಞೂ. ಬಿ ಪಿ ಬಂದಿದೆ ಅದು. ಹ್ಞೂ.
ಅದ್ರ ಜೊತೆಗೆ ಡೋಸ್ಗಳು ಜಾಸ್ತಿ ಆಗ್ತಾ ಇರ್ತದೆ. ಆಮೇಲೆ ಒಂದು ದಿವಸ ಇನ್ಸುಲಿನ್ಗೆ ಹೋಗ್ಬೇಕಾಗ್ತದೆ. ಥೈರಾಯ್ಡ್ಗಾರು ತಗೊಳ್ಳಿ, ಬಿ ಪಿಗಾರು ತಗೊಳ್ಳಿ, ಸೊ ನೀವು ಡಯಾಬಿಟಿಸ್ಗಾರು ತಗೊಳ್ಳಿ. ನೀವು ವಾಕ್ ಮಾಡಿದ್ರೆ ನಿಮ್ಮ ಗ್ಲೂಕೋಸ್, ನಿಮ್ಮ ರಕ್ತದಲ್ಲಿ ಏನಿರುತ್ತೆ ಗ್ಲೂಕೋಸ್ ಸಕ್ಕರೆ ಅಂಶ, ಅದು ಬರ್ನ್ ಆಗ್ತದೆ, ಕ್ಯಾಲೋರಿ ಬರ್ನ್ ಆಗಿ ಅವಾಗ ಕಡಿಮೆ ಆದಂಗೆ ಆಗ್ತದೆ. ನೀವು ಎರಡು ತಿಂಗಳು ಮೂರು ತಿಂಗಳು ವಾಕ್ ಮಾಡಿದ್ರೆ ಸ್ವಲ್ಪ ಬೆಟರ್ ಆಗಿರ್ತದೆ. ಮತ್ತೆ ನೀವು ವಾಕ್ ಬಿಟ್ಬಿಡ್ತು ಅಂದರೆ ಅದೇ ಡಯಾಬಿಟಿಸ್ ಅಲ್ಲೇ ಇರ್ತದೆ. ಥೈರಾಯ್ಡು ಅಷ್ಟೇ, ಬಿ ಪಿನ ಬ್ಲಡ್ ಪ್ರೆಷರು ಅಷ್ಟೇ. ಅದಕ್ಕೆ ಇರೋದು ಅಂದರೆ ಒಂದು ಯೋಗ. ನಿಮಗೆ ಒಳಗಡೆ ಅವತ್ತೇ ಹೇಳಿದ್ದೀನಿ, ಪ್ಯಾಂಕ್ರಿಯಾಸ್ ಮೆದೋಜೀರಕಾಂಗ ಇದೆಯಲ್ಲ, ಮೆದೋಜೀರಕಾಂಗನ ಆ್ಯಕ್ಟಿವ್ ಮಾಡ್ಕೊಂಡು ಡಯಟನ್ನು ಕರೆಕ್ಟಾಗಿ ಫಾಲೋ ಮಾಡಿ ಆಯುರ್ವೇದ ಮೆಡಿಸಿನ್ಸನ್ನು ಒಂದು ಆರು ತಿಂಗಳು ತಗೊಂಡ್ರೆ ಲೈಫ್ ಲಾಂಗ್ ನಿಮಗೆ ಸೊ ಬಿ ಪಿ ಶುಗರ್ ಎರಡರಿಂದ ಹೊರಗಡೆ ಬಂದ್ಬಿಡ್ಬೋದು. ಅಯ್ಯೋ ಅದು ಎಕ್ಸ್ಪೆನ್ಸಿವು, ಆಯುರ್ವೇದ ಮೆಡಿಸಿನ್ಸ್ಗಳು ಎಕ್ಸ್ಪೆನ್ಸಿವು, ಮತ್ತು ನನಗೆ ಯೋಗ ಮಾಡೋದಕ್ಕೆ ಮೈ ದಂಡಿಸೋದಕ್ಕೆ ನಾನು ರೆಡಿ ಇಲ್ಲ, ನನಗೆ ಟೈಮ್ ಇಲ್ಲ ಅಂತಂದರೆ ಸೊ ಇಷ್ಟು ಪ್ರಾಬ್ಲಮ್ಸನ್ನ ಫ್ಯಾಮಿಲಿ ನೀವು ಎಲ್ಲ ಸಫರ್ ಮಾಡಬೇಕಾಗ್ತದೆ.
ಸರ್, ಆಯುರ್ವೇದ ತಗೊಂಡು
ನಾನು ಇದನ್ನು ಯೂಟ್ಯೂಬ್ ಅಪ್ಲೋಡ್ ಮಾಡಬೇಕು ಅಂತಲೇ ಹೇಳ್ತಾ ಇದ್ದೀನಿ. ಇದು ಇನ್ಕ್ಲೂಡ್ ಎಲ್ಲರಿಗೂ ಅಪ್ಲೈ ಆಗ್ತದೆ, ಈ ದೇಶದಲ್ಲಿರುವಂಥ ಎಲ್ಲರಿಗೂ.
ಸರ್ ಆರು ತಿಂಗಳು ತಗೊಂಡು ಆಯುರ್ವೇದಿಕ್ಕು ಯೋಗ ಎಲ್ಲ ಮಾಡಿ ಕಣ ಬರುತ್ತೆ ಆಮೇಲೆ.
ಹ್ಞೂ ಹ್ಞೂ ಯೋಗ ನೀವು ಮಾಡ್ತಂದ್ರೆ ಅದಕ್ಕೆ ಎಕ್ಸ್ಪ್ರೆಸ್ಸಲ್ಲಿ ನಿಮ್ಮ ಪ್ಯಾಂಕ್ರಿಯಾಸ್ ಆ್ಯಕ್ಟಿವ್ ಮಾಡ್ತಾರ ಮಾಡ್ಬಿಡ್ತಂದ್ರೆ ನಿಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟು ಇನ್ಸುಲಿನ್ ಅದೇ ಪ್ರೊಡ್ಯೂಸ್ ಮಾಡ್ತದೆ.
ಹಾಂ. ಹ್ಞೂ. ಹ್ಞೂ.
ಹೊರಗಡೆಯಿಂದ ನೀವು ಮಾತ್ರೆನೂ ತಗೋಬೇಕಾಗಿಲ್ಲ, ಇನ್ಸುಲಿನ್ನು ತಗೋಬೇಕಾಗಿಲ್ಲ.
ಮತ್ತು ಸ್ವೀಟೆಲ್ಲ ತಿಂದರೆ ಮತ್ತೆ ಜಾಸ್ತಿ ಆಗಲ್ವಾ?
ಆವಾಗ ನೀವು ಎಷ್ಟೇ ಸಕ್ಕರೆ ಅಂಶ ಅಲ್ಲಿ ತಗೋ ಹೋಗ್ತದೋ, ಗ್ಲೂಕೋಸ್ ಹೋಗ್ತದೋ, ಅದಷ್ಟನ್ನು ಒಳಗಡೆ ಇನ್ಸುಲಿನ್ನು ಪ್ರೊಡ್ಯೂಸ್ ಯಾವಾಗ ಆಗ್ತದೆ, ನಿಮ್ಮ ಹೈಟು ವೆಯ್ಟು ಅದೆಲ್ಲ ನೋಡಿಕೊಂಡು ಎಷ್ಟು ಪ್ರೊಡ್ಯೂಸ್ ಮಾಡಬೇಕು ಅಂತ ಸಿಸ್ಟಮ್ಯಾಟಿಕ್ ಆಗಿ ಅದು ಆಗ್ತಿರ್ತದೆ. ಒಳಗಡೆ ಯಾವಾಗ ನೀವು ಇನ್ಸುಲಿನ್ ನಿಮ್ಮ ಪ್ಯಾಂಕ್ರಿಯಾಸನ್ನು ನಿಮ್ಮ ಮೆದೋಜೀರಕಾಂಗ ನೀವು ಆ್ಯಕ್ಟಿವ್ ಮಾಡ್ತೀರೋ, ಮತ್ತು ಈ ಆಹಾರ ಕ್ರಮಗಳಲ್ಲಿ ಯಾವುದು ಫೈಬರ್ ಇರುವಂತಹದ್ದು ಮತ್ತು ಈ ಫ್ಯಾಟ್ ಇಲ್ದಿರುವಂತಹದ್ದು ಅಥವಾ ಗ್ಲೂಕೋಸನ್ನು ಜಾಸ್ತಿ ತಿನ್ನೋದಿಲ್ವೋ, ಆವಾಗ ನಿಮಗೆ ಯಾವ ಕಂಪ್ಲೀಟ್ ಅದು ಹಂಡ್ರೆಡ್ ಪರ್ಸೆಂಟ್ ಅದು ರೆಡಿ ಆಗ್ತದೋ, ಪ್ಯಾಂಕ್ರಿಯಾಸ್ ಒಳಗಡೆ ಇನ್ಸುಲಿನ್ ಪ್ರೊಡ್ಯೂಸ್ ಆಗ್ತದೋ, ನೀವು ಹೊರಗಡೆಯಿಂದ ಯಾವ ಮಾತ್ರೆ ಮೆಡಿಸನ್ಸ್, ಅದು ಆಯುರ್ವೇದನಾರು ಆಗಲಿ, ಆಲೋಪತಿನಾರು ಆಗಲಿ, ಸಿದ್ಧೌಷಧನಾರು ಆಗಲಿ, ಯಾವುದೂ ಕೂಡ ತಗೋಬೇಕಾಗು ತಗೋಬೇಕಾದ ಅವಶ್ಯಕತೆ ಲೈಫ್ ಲಾಂಗ್ ಬದುಕಿರೋ ತನಕ ಬರೋದಿಲ್ಲ. ಕರೆಕ್ಟಾಗಿ ಫುಡ್ಡನ್ನು ನಾವೇನು ಹೇಳ್ತೀವಿ ಅದನ್ನು ಮೇಂಟೈನ್ ಮಾಡಿಕೊಂಡು ನೀವು ನಾನು ನೀವು ನನ್ನ ನಾನು ಸಾಯೋ ತನಕನೂ ಕೂಡ ನನ್ನ ಜೀವನದ ಅವಿಭಾಜ್ಯ ಅಂಗ ನಿದ್ರೆ, ಊಟ, ಇದೆಲ್ಲ ಹೇಗೆ ನಿಮಗೆ ಇಂಪಾರ್ಟೆಂಟು, ಸಂಪಾದನೆ ಹೆಂಗೆ ಇಂಪಾರ್ಟೆಂಟು, ಅದೇ ನನಗೆ ಅದೇ ಥರ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟು ನನ್ನ ಆರೋಗ್ಯ ಯೋಗ ಅಂದ್ಕೊಂಡು ನೀವು ಯೋಗ ಲೈಫ್ ಲಾಂಗ್ ಮಾಡ್ಕೊಂಡು ಹೋದರೆ ನೀವು ಬೆಳಗ್ಗೆ ಸಂಜೆ ಏನು ಬೇಕಾದ್ರೆ ಏನು ಬೇಕಾದ್ರೂ ಸ್ವೀಟ್ ತಿನ್ನಿ, ಮತ್ತು ಡಯಾಬಿಟಿಸ್ ಬರೋದಿಲ್ಲ. ಯೋಗ ಬಿಟ್ಬಿಟ್ಟು ಅದೇ ಎಲ್ಲ ಬರೀ ಸ್ವೀಟು, ಕಾಫಿ, ಟೀ, ಹಾಳು ಮುಳು ಏನು ತಿನ್ನಬಾರ್ದು ಅದನ್ನು ತಿನ್ಕೊಂಡು ಸೊ ಈ ಥರ ಯಾವುದು ಮೈ ಬಗ್ಗಿಸ್ತೇನೆ ದಂಡಿಸ್ತೇನೆ ಇದ್ದರೆ ಮತ್ತೆ ಬರ್ತದೆ. ಅರ್ಥ ಆಯ್ತಾ ಹೇಳಿದ್ದು? ಲೈಫ್ ಲಾಂಗ್ ಯೋಗನ ನಮ್ಮ ಜೀವನದ ಅವಿಭಾಜ್ಯ ಅಂಗ, ಆಯಿತಾ? ಅದನ್ನು ನೀವು ಲೈಫ್ ಲಾಂಗ್ ಮಾಡ್ಕೊಂಡು ಹೋದರೆ ನೀವು ಎಷ್ಟೇ ಸ್ವೀಟ್ ತಿಂದ್ರೂ ಸೊ ಗ್ಲೂಕೋಸ್ ಅಂದರೆ ಡಯಾಬಿಟಿಸ್ ಬರೋದಿಲ್ಲ. ಮತ್ತು ಹಾರ್ಟ್ ಅಟ್ಯಾಕು, ಮತ್ತು ನಿಮಗೆ ನಿಮಗೆ ಬಿ ಪಿ ಜಾಸ್ತಿ ಆದರೆ ಏನಾಗ್ತದೆ ಅಂತ ಅವತ್ತು ಹೇಳಿದ್ದೀನಿ. ಹಾರ್ಟ್ ಅಟ್ಯಾಕ್ ಆಗ್ತದೆ, ಕಾರ್ಡಿಯಕ್ ಅರೆಸ್ಟ್ ಆಗ್ತದೆ, ಲಕ್ವ ಹೊಡಿತದೆ. ಲೋ ಬಿ ಪಿ ಆದರೆ ಅದು ಇನ್ನೂ ದೊಡ್ಡ ಸಮಸ್ಯೆ. ಸೊ ಕಾರ್ಡಿಯಕ್ ಅರೆಸ್ಟ್ ಆಗಿ ವಿತಿನ್ ಒನ್ ಆರ್ ಟೂ ಮಿನಿಟ್ಸ್ ಸತ್ತು ಹೋಗ್ತೀರಿ.
ಸರಿ, ಓಕೆ ಸರ್, ನೀವು ಹೇಳ್ತೀರಿ ಡಾಕ್ಟ್ರುಗಳೆಲ್ಲ ಮಾತ್ರೆ ಇದೇ ಕೊಡ್ತಾವ್ರಲ್ಲ ಅಂತ ನಾನು ಹೇಳೋದು.
ನಮ್ಗೆ ನಿಮ್ಗೆ ಅವತ್ತೇ ಹೇಳಿದ್ದೀನಿ, ಎಲ್ಲ ಡಾಕ್ಟ್ರುಗಳನ್ನು ನಿಮಗೊಂದು ವಿಡಿಯೋ ಕಳಿಸ್ತೀನಿ ನೋಡ್ಕೊಳ್ಳಿ.
ಹಾಂ, ತಗೊಳ್ಳಿ. ಹಾಂ,
ಎಲ್ಲ ಡಾಕ್ಟ್ರುಗಳನ್ನು
ಅದು ಮಾಡಿದ್ದೀವಿ ನೋಡಿ, ಅದೇ ಮಾತ್ರೆ. ಹಾಂ,
ಹಾಂ ನಾನು ಸಾವಿರಾರು ಸರಿ ನಾನು ಹೇಳಿದ್ದೀನಿ, ಲಕ್ಷಾಂತರ ಜನಕ್ಕೆ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ, ಸಭೆಗಳಲ್ಲಿ, ಸಮಾರಂಭಗಳಲ್ಲಿ, ಸ್ಕೂಲು ಕಾಲೇಜುಗಳಲ್ಲಿ ಇಲ್ಲಿ ಬರೋರಿಗೆಲ್ಲ ಹೇಳಿದ್ದೀನಿ. ಇವಾಗ ನೀವು ಆಟೋ ಇಟ್ಕೊಂಡಿರೋದೇನಕ್ಕೆ?
ನಾವು ಓಡಿಸಿ ಸಂಪಾದನೆ ಮಾಡೋಕ್ಕೆ ಗಾಡಿನ.
ಹ್ಞೂ ಆಟೋ ಓಡಿಸುತ್ತೆ ತಾನೆ?
ಹ್ಞೂ, ಜೀವನ. ಹೌದು
ಸೊ ಅಲ್ಲಿ ಅವನು ಡಾಕ್ಟ್ರ್ ಹೋಗ್ದಿರೋದೇನಕ್ಕೆ? ನೀವೇನಕ್ಕೆ ಮಾಡ್ತಿರ್ತೀವಿ ಇವಾಗ ಆಟೋ ಡ್ಯೂಟಿನ?
ಹೌದು,
ಆಟೋ ಓಡಿಸೋದಕ್ಕೆ, ಸಂಪಾದನೆ ಮಾಡೋದಕ್ಕೆ. ಅವ್ರವ್ರ ಡಾಕ್ಟ್ರ್ ಓದಿರೋದೇನಕ್ಕೆ?
ಜೀವನ ಮಾಡಿ. ಹ್ಞೂ,
ನಿಮ್ಮನ್ನು ಯಾರಾದರೂ ಫ್ರೀ ಕರ್ಕೊಂಡೋಗಿದ್ರೆ ನೀವು ಫ್ರೀ ಸರ್ವಿಸ್ ಕೊಡ್ತೀರಾ?
ಏನೋ ಬೇಕಾದವ್ರು ಕೊಡ್ತೀವಿ, ಇಲ್ಲ ಅಂದಿಲ್ಲ ಎಲ್ಲರಿಗೂ ಅಷ್ಟೇ.
ಇಲ್ಲಿ ನಾವು ಡಾಕ್ಟ್ರುಗಳು ಹಾಗೇನೆ, ಬೇಕಾದವರು ಮಾತ್ರ ಹಿಂಗಂತ ಹೇಳ್ತೀವಿ.
ಹ್ಞೂ
ಇದನ್ನು ಪೂರ್ತಿ ಇದ್ರ ಗುಣಪಡಿಸ್ಕೋಬೋದು, ಇದರಿಂದ ಎಷ್ಟು ಸೈಡ್ ಎಫೆಕ್ಟ್ ಆಗ್ತದೆ, ಇದನ್ನು ತಗೋಬಾರ್ದು ಅಂತ, ಇದನ್ನು ತಿನ್ನಬಾರ್ದು ಅಂತ.
ಹ್ಞೂ,
ಸೊ ನಿಮ್ಗೆ ಬಂದವ್ರಿಗೆಲ್ಲ ನಾನು ಹಿಂಗೆ ಎರಡೆರಡು ಗಂಟೆ ಎರಡು ಗಂಟೆ ಟೈಮು ನಾನು ಹಿಂಗೆ ಪ್ರವಚನ ಹೇಳ್ಕೊಂಡು ನೀವೆಲ್ಲ ಹುಷಾರಾಗಿದ್ದು ಬಿಟ್ರೆ, ಇಡೀ ಪ್ರಪಂಚ ಜನವೆಲ್ಲ ಹೆಲ್ತಿಯಾಗಿದ್ದರೆ, ಸೊ ನಾನು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿದ್ದೀನಲ್ಲ. ಇವಾಗ ಒಂದು M B B S seat ತೊಗೋಬೇಕು ಅಂದರೆ ಒಂದು ಐದರಿಂದ ಎರಡು ಕೋಟಿ ಕೊಡಬೇಕು. ಒಂದು ಎಮ್ ಬಿ ಬಿ ಎಸ್ ಸೀಟ್ಗೆ ಎರಡು ಕೋಟಿ ತನಕ ಇದೆ. ಇಪ್ಪತ್ತೈದು ವರ್ಷ ಹಗಲೋ ಬೆಳಗನ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿರೋದು ಇಪ್ಪತ್ತೈದು ವರ್ಷ, ಅರ್ಧ ಆಯಸ್ ಮುಗಿದೋಗಿದೆಯಾ?
ಹೌದು.
ಇನ್ನು ಇಪ್ಪತ್ತೈದು ವರ್ಷದಲ್ಲಿ ಮದುವೆನೂ ಆಗಬೇಕು, ಮಕ್ಕಳನ್ನು ಮಾಡ್ಕೋಬೇಕು, ಎಲ್ಲ ಪ್ರಾಪರ್ಟಿನೂ ಮಾಡಿ ಇಟ್ಕೋಬೇಕು. ನಿಮ್ಗೆ ನಮ್ಮ ಥರ ಹಿಂಗೆ ಕುಂತ್ಕೊಂಡು ನೀವು ಗೋಧಿ ತಿನ್ನಬೇಡಿ, ಅಕ್ಕಿ ತಿನ್ನಬೇಡಿ, ಯೋಗ ಮಾಡಿ, ಪ್ರಾಣಾಯಾಮ ಮಾಡಿ, ಧ್ಯಾನ ಮಾಡಿ ಅಂತ ನಂತರ ನೀವು ಬುದ್ಧಿ ಹೇಳ್ಕೊಂಡು ಕುಂತ್ಕೊಂಡ್ರೆ ನೀವು ನನಗೇನು ಕೊಡ್ತೀರಿ? ನಿಮ್ಮಿಂದ ನನಗೇನು ಪ್ರಯೋಜನ?
ಹ್ಞೂ
ಏನೂ ಇಲ್ಲ ತಾನೇ. ನಿಮಗೆ ಕಾಯಿಲೆ ಕ್ಯೂರ್ ಆಯಿತು ಅಥವಾ ನಿಮಗೆ ಇವಾಗ ಏನೋ ಜ್ಯೋತಿಷ್ಯ ಕೇಳೋಪ್ಪ ಅಂದರೆ ಅದು ಕ್ಯೂರ್ ಆಯಿತು ಅಂದರೆ ನಾಳೆಯಿಂದ ನೀವು ನನ್ನ ಕಡೆ ತಿರ್ಕೊಂಡು ನೋಡಿದ್ರೆ ಒಂದು ಫೋನು ಮಾಡೋದಿಲ್ಲ, ಕರೆಕ್ಟಾ?
ಹ್ಞೂ
ನಿಮ್ಮ ಕೆಲಸ ಆಯಿತು ಅಂದ್ರೆ ಎಲ್ಲ ಸ್ವಾರ್ಥಿಗಳೇ, ತಿರ್ಕೊಂಡು ನೋಡಿದ್ರೆ ಒಂದು ಫೋನು ಮಾಡೋದಿಲ್ಲ.
ಹ್ಞೂ
ನಾವಾಗ ನಾವು ನೋಡಿದ್ರು ಎತ್ತುದೂ ಇಲ್ಲ, ಕರೆಕ್ಟಾ?
ಆದರೂ ನಮಗೆ ಕೃತಜ್ಞತೆ ಐತೆ ಸರ್. ಹೇಳಿದ್ರು ಸರ್, ಹೇಳಿದ್ರು.
ನಾವು ಈ ಥರ ಜನ ಬೇಕಾದಷ್ಟು ಜನ ನೋಡ್ಬಿಟ್ಟಿದ್ದೀವಿ, ಆಯಿತಾ?
ಹಾಂ, ಏನಿಲ್ಲ ಸರ್, ಹಂಗೇನಿಲ್ಲ ಸರ್.
ಹಾಂ ಸರಿ ಸರ್, ಬ್ಯಾಕ್ ಲಿಸ್ಟ್ ಹೋಗಿದ್ದು ತೆಗ್ಸಿದ್ದೀನಿ.
ನಾವು ನೆನ್ ನೆನಪಲ್ಲಿ ಇಟ್ಕೊಂಡೇ ಇಟ್ಕೊಂಡಿರ್ತೀವಿ ಸರ್.
ಓಕಾ?
ಆಯಿತು ಸರ್, ನಿಮ್ಮಿಂದ ಒಳ್ಳೇದಾಯಿತು ಅಂತಲ್ಲಾರು ಹೇಳ್ತೀವಿ ಸರ್ ನಾವು.
ಕೋಟ್ಯಾಂತರ ಜನ ನೋಡಿದ್ದೀನಿ, ಕೋಟ್ ಒಬ್ಬರು ಇಬ್ಬರಲ್ಲ, ಸಾವಿರಾರು ಜನ ನೋಡ್ಬಿಟ್ಟಿದ್ದೀನಿ.
ಹ್ಞೂ
ಆಯಿತಾ? ಆ ಥರ. ಬಟ್ ನಿಮ್ಮನ್ನು ಡೈಲಿ ಪರ್ಮನೆಂಟ್ ಒಬ್ಬನ ಪೇಷಂಟ್ ಮಾಡಿಕೊಂಡ್ರೆ ಬರಲೇಬೇಕಾ? ಫಾರ್ಮಸಿಗೆ ಬರಲೇಬೇಕಾ?
ಹೌದು.
ಸೊ ನಮ್ಮ ಟೆಸ್ಟ್ ಬಿ ಪಿ ಟೆಸ್ಟ್ ಬರಲೇಬೇಕಾ? ಶುಗರ್ ಟೆಸ್ಟ್ ಬರಲೇಬೇಕಾ? ನನಗೆ ಕನ್ಸಲ್ಟೇಷನ್ ಬರ್ತಾ ಇರ್ತದ ನೀವು ಸಾಯಿ ತನಕ? ನನಗೆ ಬರ್ದವ್ರು ಬೇರೆ ಡಾಕ್ಟ್ರ್ ಬರ್ತಾನೆ ಇರ್ತದ, ಫಾರ್ಮಸಿ ಬರ್ತಾ ಇರ್ತದ, ಎಮ್ ಎನ್ ಸಿ ಕಂಪನಿಗಳು ಅವ್ರಿಗೆ ಕೋಟಿಗಟ್ಟಲೆ ಬರ್ತಿರ್ತದ.
ಹೌದು ಹೌದು.
ಸೊ ಅದಕ್ಕೋಸ್ಕರ ಹೇಳೋದಿಲ್ಲ. ಅರ್ಥ ಆಯಿತು ಅಂತ ಅನ್ಕೋತೀನಿ.
ಹ್ಞೂ.
ಸರಿ ಸರ್, ಆಯಿತು. ಇವ್ರ ಮದುವೆಗೆಲ್ಲ ಇದೇ ಆಗುತ್ತಲ್ವ ಸರ್ ಜಾತಕದ್ದು?
ಹಾಂ, ಏನು ಬೇರೆ ಬರೀಬೇಕಾಗಿಲ್ಲ, ಬರೆಸ್ಬೇಕಾಗಿಲ್ಲ, ಬೇಕಾಗಿಲ್ಲ.
ಹಾಂ, ಅದಕ್ಕೆ ಅದಕ್ಕೆ ಮತ್ತೆ ಏನು ಬರ್ಸಲ್ಲ ಅದಕ್ಕೋಸ್ಕರ.
ಸರ್ ಇದು ಆಯುರ್ವೇದಿಕ್ಕು ಸರಿ ತಗೋತೀವಿ, ಯೋಗಕ್ಕೆ ಬರಬೇಕಾ ಸರ್ ಇದು ಯೋಗ?
ಹ್ಞೂ ಆಯುರ್ವೇದ ತಗೊಂಡ್ರೆ ನೀವು ಮ್ಯಾಕ್ಸಿಮಮ್ ಆಯುರ್ವೇದ ತಗೊಳ್ಳೋದಕ್ಕೆ ತಗೊತಾ ಇದ್ರೆ ಸೈಡ್ ಎಫೆಕ್ಟ್ ಇರೋದಿಲ್ಲ, ಇದನ್ನು ತಿಳ್ಕೊಳ್ಳಿ. ನೀವು ಆಯುರ್ವೇದ ಮೆಡಿಸಿನ್ಸ್ ತಗೋತೀರಿ ಆರು ತಿಂಗಳು, ಬಟ್ ಈಗ ಇದರಲ್ಲಿ ಹನ್ನೆರಡು ಹದಿಮೂರು ಕಾಯಿಲೆಗಳು ಹೆಂಗೆ ಬರ್ತೋ ಸೈಡ್ ಎಫೆಕ್ಟು, ಕಣ್ಣು ಹೋಗೋದು, ಕಿಡ್ನಿ ಹೋಗೋದು, ಲಿವರ್ ಡ್ಯಾಮೇಜ್ ಆಗೋದು, ನರಗಳ ವೀಕ್ನೆಸ್ಸು, ಮಂಬ್ಲಿಂಗು, ಸೊ ಈ ಥರದ್ದು ಪ್ರಾಬ್ಲಮ್ಸ್ ಆಗೋದಿಲ್ಲ. ಝೀರೋ ಸೈಡ್ ಎಫೆಕ್ಟ್, ಒಂದು ಸಣ್ಣ ಸೈಡ್ ಎಫೆಕ್ಟ್ ಕೂಡ ನಾವು ಕೊಡುವ ಆಯುರ್ವೇದದಲ್ಲಿ ಆಗೋದಿಲ್ಲ. ಬಟ್ ಶುಗರ್ ಮಾತ್ರ ಅಲ್ಲೇ ಇರ್ತದೆ. ಬಟ್ ಒಳಗಡೆಯಿಂದ ನೀವು ಪ್ಯಾಂಕ್ರಿಯಾಸನ್ನ ಆ್ಯಕ್ಟಿವ್ ಮಾಡಿಕೊಂಡ್ರೆ, ಯೋಗ ಮಾಡಿಕೊಂಡ್ರೆ ಮಾತ್ರ ಪ್ಯಾಂಕ್ರಿಯಾಸ್ ಆ್ಯಕ್ಟಿವ್ ಆಯಿತು ಅಂದರೆ ನಿಮ್ಮ ಲೈಫ್ ಲಾಂಗ್ ಮೆಡಿಸನ್ಸು ಕೂಡ ತಗೋಬೇಕಾಗಿಲ್ಲ. ಅರ್ಥ ಆಯ್ತಾ? ಆಯುರ್ವೇದ ಮೆಡಿಸಿನ್ಸ್ ನಾನು ಕೊಟ್ಟ ಮೆಡಿಸಿನ್ಸು, ನಾನು ಕೊಟ್ಟು ನಾನು ಹೇಳ್ಕೊಟ್ಟಂಥ ಡಯಟನ್ನು ನೀವು ಫಾಲೋ ಮಾಡಿದ್ರೆ ಸೊ ನಾರ್ಮಲ್ ಬರ್ತದೆ, ಸೈಡ್ ಎಫೆಕ್ಟ್ ಯಾವುದೂ ಆಗೋದಿಲ್ಲ. ಅಂದರೆ ಬೇರೆ ಕಾಯಿಲೆಗಳು ಎಕ್ಸ್ಟ್ರಾ ಯಾವುದೂ ಬರೋದಿಲ್ಲ, ಬಾಡಿ ಡ್ಯಾಮೇಜ್ ಆಗೋದಿಲ್ಲ. ಬಟ್ ಮೆಡಿಸಿನ್ಸ್ ತಗೊಂಡು ಅದೇ ಲೈಫ್ ಸ್ಟೈಲ್ ಮಾಡ್ಕೊಂಡಿರ್ತೀನಿ ಅಂದರೆ ಅದನ್ನು ಅಷ್ಟೇ ಎರಡು ವರ್ಷ ಮೂರು ವರ್ಷ ತಗೋಬೇಕಾಗ್ತದೆ. ಈ ಒಂದು ಅಟ್ಲೀಸ್ಟ್ ಒಂದು ವರ್ಷನಾದ್ರು ತಗೋಬೇಕಾಗ್ತದೆ. ಒಂದು ವರ್ಷ ಆಯುರ್ವೇದ ಮೆಡಿಸಿನ್ಸ್ ತಗೊಂಡು ಡಯಟನ್ನು ಕರೆಕ್ಟಾಗಿ ಫಾಲೋ ಮಾಡಿಕೊಂಡ್ರೆ ಆವಾಗಲೂ ಕೂಡ ಸಂಪೂರ್ಣ ನೀವು ಡಯಾಬಿಟಿಸಿಂದ ಹೊರಗಡೆ ಬಂದ್ಬಿಡ್ಬೋದು. ಬಟ್ ಯೋಗನೂ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಬರೀ ಬಿ ಪಿ ಒಂದು ಶುಗರ್ ಒಂದಕ್ಕೆ ಅಲ್ಲ, ನಿಮಗೆ ಮನುಷ್ಯನಿಗೆ ಬರಬೇಕಾದಂತಹ ಎಷ್ಟು ಕಾಯಿಲೆಗಳಿದೆಯೋ, B P, sugar, thyroid, cholesterol, Parkinson's, varicose veins, lumbar spondylitis ಅಂದರೆ ಡಿಸ್ಕ್ ಬಲ್ಜಿಂಗ್ ಆಗೋದು, ಡಿಸ್ಕ್ ಸ್ಲಿಪ್ಪಿಂಗ್ ಆಗೋದು, ಸರ್ವೈಕಲ್ದು, ಕ್ಯಾನ್ಸರು, ಅಲ್ಸರ್ರು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ಕು, ವೆರಿಕೋಸ್ ವೆನ್ಸು, ತಲೆನೋವು, ಮೈಕೈ ನೋವು, ಜ್ವರ, ಕೆಮ್ಮು, ನೆಗಡಿ, ಸೊ ಅಸ್ತಮ, ಅಲರ್ಜಿ, ಈ ಥರದ್ದು ಯಾವ ಕಾಯಿಲೆಗಳು ಬರೋದಿಲ್ಲ ಯೋಗ ಪ್ರಾಕ್ಟೀಸ್ ಮಾಡೋರಿಗೆ. ಮತ್ತು ಆಯಸ್ಸು ಜಾಸ್ತಿ ಆಗ್ತದೆ, ಆರೋಗ್ಯನೂ ಚೆನ್ನಾಗಿರ್ತದೆ. ನಿಮ್ಮ ಮಕ್ಕಳು ಇವ್ರಿಗೆ ಮೊಮ್ಮಕ್ಕಳಾದ್ರೂ ಸೊ ನಿಮ್ಮ ಯಜಮಾನರು ಇನ್ನೂ ಹುಡುಗನ ಥರನೇ ಇರ್ತಾರೆ. ನೀವು ಮುದುಕಿ ಆದರೂ ನಿಮ್ಮ ಯಜಮಾನರು ಹುಡುಗನ ಥರನೇ ಇರ್ತಾರೆ. ಇದು
ಸರ್ ಈ ಶುಗರು ಬಿ ಪಿ ಏನರಿಂದ ಸ್ಟಾರ್ಟ್ ಆಗುತ್ತೆ ಸರ್? ಇದು ಟೆನ್ಷನ್ನಿಂದನಾ ಅಥವಾ ಫುಡ್ಡಿಂದನಾ?
life style and food style ಒಂದೇ ಅಲ್ಲ, food style and life style. Life style ಅಂದರೆ ಮೈ ಬಗ್ಸಿ ಕೆಲಸ ಇಲ್ಲ, ಆಯಿತಾ? ಅಂದರೆ ಶ್ರಮದ ಕೆಲಸಗಳಿಲ್ಲ, ಎಲ್ಲ ಕುಂತಿದ್ದ ಕಡೆ ಸುಲಭವಾಗಿ ಆಗಬೇಕು. ಅಂದರೆ I T B T ಕಂಪನಿಯವರು ಸಿಸ್ಟಮ್ ಮುಂದ್ಗಡೆ ಕುಂತ್ಕೊಂಡು ಹೊರದೇಶಕ್ಕೆ ಕೆಲಸ ಮಾಡಿ ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಸಂಬಳ ತಗೋಬೇಕು. ಅಥವಾ I A S, I P S, K A S, so ಅಥವಾ ಫ್ಯಾನ್ ಕೆಳಗಡೆ ಕುಂತ್ಕೊಂಡು ಕೆಲಸ ಮಾಡೋದು, ಅಥವಾ ಡ್ರೈವಿಂಗ್ ಕೆಲಸ, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ, ಯಾವುದೇ ಕೆಲಸ ಆಗಲಿ ದೇಹವನ್ನು ದಂಡಿಸೋದು. ಇನ್ನೂರ ಆರು ಮೂಳೆಗಳ ಜಾಯಿಂಟ್ಗಳಿಗೆ ಕೆಲಸ ಕೊಡೋದಿಲ್ಲ, ಮುನ್ನೂರ ಎಂಬತ್ತು ಮಸಲ್ ಸಿಸ್ಟಮ್ಸು ಕೆಲಸ ಕೊಡೋದಿಲ್ಲ, ತೊಂಬತ್ತು ಆರ್ಗನ್ಸ್ಗಳು ಕೆಲಸ ಕೊಡೋದಿಲ್ಲ. ಸುಮ್ಮನೆ ನೀರು ಮೇಗ್ಲ ಗುಳ್ಳೆಂಗೆ ನೀಟಾಗಿ ಹೋಗಿ ನೀಟಾಗಿ ಏನೋ ಒಂದು ಕುಂತಿದ್ದ ಕಡೆ ಮಾಡ್ಕೊಂಬರೋದು, ಒಂದೇ ಕಡೆ ಕುಂತಿದ್ದ ಕೆಲಸ. ಎಕ್ಸ್ ಎಕ್ಸಾಂಪಲ್ ಇವಾಗ ನಿಮ್ಮದು ಟೈಲರಿಂಗು ಆಗ್ಬೋದು, ಕೈಗೆ ಕೆಲಸಕ್ಕೆ ಮಾತ್ರ ಕೊಡ್ತಿರ್ತೀರಿ. ಇನ್ನು ಇಡೀ ದೇಹದಲ್ಲಿರೋ ತೊಂಬತ್ತು ಆರ್ಗನ್ಸ್ಗಳೇನಿದೆ ಅದಕ್ಕೆ ಯಾವುದಕ್ಕೂ ಕೆಲಸ ಆಗೋದಿಲ್ಲ. ಸೊ ಒಂದು ಕಿಲೋಮೀಟರ್ನು ನಡ್ಕೊಂಡು ಹೋಗೋದಿಲ್ಲ. ಹಾರ್ಡ್ ವರ್ಕ್ ಅಂತ ಯಾವುದು ಇಲ್ಲವೇ ಇಲ್ಲ. ಈ ಕಾರಣ ಒಂದು ಇದನ್ನು ಲೈಫ್ ಸ್ಟೈಲ್ ಅಂತ ಹೇಳ್ತಾರೆ. ಫುಡ್ ಸ್ಟೈಲ್ ಅಂದರೆ ಏನು ತಿನ್ನಬಾರ್ದೋ ಅದೆಲ್ಲವನ್ನು ಒತ್ತು ಗೊತ್ತಿಲ್ಲದೇ ತಿನ್ನುವಂತಹದ್ದು. ನಾನು ಅವತ್ತೇ ಹೇಳಿದ್ದೀನಿ ನಿಮಗೆ. ಸೊ ಮಿಲೆಟ್ಸ್ಗಳನ್ನು ತಿನ್ನೋದಿಲ್ಲ, ಮತ್ತು coffee, tea, alcohol, cool drinks, smoking, ಡ್ರಿಂಕ್ಸಿಂಗು, ಮತ್ತು ಬೇಕ್ರಿ ಐಟಮ್ಗಳು ಈ ಥರದ್ದು, ಮತ್ತು ಎಣ್ಣೆಲಿ ಕರ್ದ ಪದಾರ್ಥಗಳು, ಹೊರಗಡೆ street foods, junk food, chemical food, ಇದರಿಂದ ಎಲ್ಲ ಕಾಯಿಲೆಗಳು ಬರ್ತಾವೆ. ಇದೆಲ್ಲ ಪ್ರಮೋಟ್ ಮಾಡ್ತಾರೆ ಯಾರು?
ನಾವೇ.
ನೀವಲ್ಲ, ಕೆಟ್ಟ ಜನಗಳು, ದುಡ್ಡು ಮಾಡ್ಕೊಳ್ಳೋಕೆ ಹೊರಟಿರೋರು.
ಹ್ಞೂ.
ಸೊ ಇದನ್ನು ನೀವು ಅಡಿಕ್ಟ್ ಆಗಿ ಟಿ ವಿಗಳಲ್ಲಿ, ಸೀರಿಯಲ್ಗಳಲ್ಲಿ ನೋಡ್ತಿರ್ತೀರಿ, ಆ ಮೊಬೈಲ್ಗಳಲ್ಲಿ, ಟಿ ವಿಗಳಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡಿರ್ತೀರಿ. ಸೊ ಮತ್ತು ಅವರು ತಿಂತಾರೆ, ನಾವ್ಯಾಕೆ ತಿನ್ನಬಾರ್ದು? ಹಾಗೆ ಬಾಯಿ ರುಚಿ, ನಾಲಿಗೆ ರುಚಿ, ದೇಹನ ಕಂಟ್ರೋಲ್ ಇಟ್ಕೊಳ್ಳೋದಿಲ್ಲ, ಅನ್ಲಿಮಿಟ್ ಫುಡ್ಡು. ಸೊ ಕೆಟ್ಟ ಫ್ರೆಂಡ್ಗಳು, ಕೆಟ್ಟ ಜನರ ಸಹವಾಸ. ಸೊ ಕೇಕ್ ತಿನ್ನೋದು, ಬ್ರೆಡ್ ತಿನ್ನೋದು, ಬಿಸ್ಕೆಟ್ ತಿನ್ನೋದು, ಐಸ್ ಕ್ರೀಮ್ ತಿನ್ನೋದು, ಬರೀ ಬಜ್ಜಿ, ಬೋಂಡ, ಪಕೋಡ, ಎಣ್ಣೆದು ಕರೆದು ತಿನ್ನೋದು. ಸೊ ಹೋಟ್ಲು ತಿಂಡಿ, ಮತ್ತು chemical foods, junk foods. Junk food ಅಂದರೆ ಇದೆಲ್ಲ ಯಾವುದು ನಿಮಗೆ pizza, gobi, noodles, fried rice, chips, chakli, ನಿಪ್ಪಟ್ಟು, ಮತ್ತು ಈ ಥರದ್ದು, ಮತ್ತು ಏನೋ ಅದು ಲೇಸು ಗೀಸು ಅಂತ ಏನೋ ಹೆಸರುಗಳೆಲ್ಲ ಗೊತ್ತಿಲ್ಲ, ಲೇಸು, ಕುರ್ಕುರಿ, ಈ ಥರದ್ದು ತಿನ್ನೋದು, ಚಾಕ್ಲೇಟ್ಗಳನ್ನು ಜಾಸ್ತಿ ತಿನ್ನೋದು.
ಹ್ಞೂ.
ಸೊ ಬರ್ತಡೇ ಅಂತೇಳಿ ಹುಟ್ಟಿದ್ದೇ ಮನುಷ್ಯ ಒಂದು ಸಾರಿ, ವರ್ಷ ವರ್ಷಕ್ಕೂ ನಾವು ಹುಡ್ತೀನಿ ಅಂತೇಳಿ ಕೇಕ್ಗಳು ಕಟ್ ಮಾಡೋದು, ಐಸ್ ಕ್ರೀಮ್ಗಳನ್ನು ತಿನ್ನೋದು, ಈ ಥರ ಮುಟ್ಟಾಳರು ಮೂರ್ಖರನ್ನಾಗಿ ಎಲ್ಲರೂ ಮಾಡಿಟ್ಟಿದ್ದಾರೆ. ಅದಕ್ಕೆ ಎಲ್ಲರೂ ಇನ್ಕ್ಲೂಡ್, ಹುಟ್ಟಿದ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕ ಅದಕ್ಕೆ ಅಡಿಕ್ಟ್ ಆಗಿ, ಸೊ ಅವರು ಇವರು ಇಂಥ ಮೂರ್ಖರನ್ನ ಮಾಕು ನಿಮ್ಮೆಲ್ಲರನ್ನೂ ಕುರಿಗಳು ಮಾಡಿ, ಸೊ ನೀವು ಕಷ್ಟಪಟ್ಟು ಸಂಪಾದನೆ ಮಾಡ್ತಿರೋ ಅಥವಾ ತಲೆ ಹೊಡೆದು ಸಂಪಾದನೆ ಮಾಡ್ತಿರೋ, ಅವರು ನಿಮ್ಮ ನಮ್ಮೆಲ್ಲರೂ ತಲೆ ಹೊಡೆದು ಅವ್ರು ದುಡ್ಡು ಮಾಡಿಕೊಂಡು ಅವ್ರು ಚೆನ್ನಾಗವ್ರು ಅಷ್ಟೆ.
ಈಗ ಬೆಸ್ಟು ನೀವು ಹೇಳ್ದಂಗೆ ಆಯುರ್ವೇದ ತಗೊಂಡು.
ಆಯುರ್ವೇದ.